ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಜೂನ್ 13ರಂದು ಮಂಡ್ಯ ಜಿಲ್ಲೆಯಲ್ಲಿ ಪ್ರವಾಸವನ್ನು ಕೈಗೊಂಡು ನಾಗಮಂಗಲ ತಾಲೂಕಿನ ದೇವಲಾಪುರದಲ್ಲಿ ರೈತ ಉತ್ಪಾದಕ ಸಂಸ್ಥೆಯ ಕಟ್ಟಡದ ಗುದ್ದಲಿ ಪೂಜೆ, ಕರಡಹಳ್ಳಿ ಪಶುವೈದ್ಯ ಚಿಕಿತ್ಸಾಲಯದ ಉದ್ಘಾಟನೆ, ದೇವಲಾಪುರ ಹ್ಯಾಂಡ್ ಪೋಸ್ಟ್ ಬಳಿಯಿರುವ ಡಿಪ್ಲೊಮೊ ಕಾಲೇಜು ಮತ್ತು ಪ್ರಥಮ ದರ್ಜೆ ಕಾಲೇಜಿನ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ, ಅರೆಅಲ್ಪಹಳ್ಳಿ ಹಾಲು ಉತ್ಪಾದಕರ ಸಂಘ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ, ಅಲ್ಪಹಳ್ಳಿ ಸಮುದಾಯ ಭವನದ ಕಟ್ಟಡ ಕಾಮಗಾರಿಯ ಗುದ್ದಲಿ ಪೂಜೆ, ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಕೊರಟಿಕೆರೆಯಲ್ಲಿ ಶ್ರೀರಾಮಲಿಂಗ ಚೌಡೇಶ್ವರಿ ಅಮ್ಮನವರ ದೊಡ್ಡ ಹಬ್ಬ ಹಾಗೂ ಶ್ರೀ ಬಸವೇಶ್ವರ, ಶ್ರೀ ವೀರಭದ್ರೇಶ್ವರ, ಶ್ರೀ ಈಶ್ವರ ದೇವರುಗಳ ಜಾತ್ರಾ ಮಹೋತ್ಸವ ಹಾಗೂ ಸಂಜೆ 4 ಗಂಟೆ ಸಮಯದಲ್ಲಿ ನಾಗಮಂಗಲದ ಸ್ಥಳೀಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಜೆ 5 ಗಂಟೆಗೆ ಬೆಳ್ಳೂರು ಕ್ರಾಸ್, ಯಡಿಯೂರು, ಕುಣಿಗಲ್ ಹಾಗೂ ನೆಲಮಂಗಲ ಮಾರ್ಗವಾಗಿ ಕೇಂದ್ರ ಸ್ಥಾನ ಬೆಂಗಳೂರಿಗೆ ತಲುಪಿದ್ದಾರೆ.
स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्ददातु। ॐ शान्तिः शान्तिः शान्तिः। ॐ देवीं वाचमजनयन्त देवाः तान् विश्वरूपाः पशुपो वदन्ति सा नो मन्त्रे समूर्जन्तु वानधारयधां ध्रुवम्। पर्यनन्तरायाय सर्वस्तोमवतिरात्र उत्तमहर्भवतिः सर्वस्याप्ते सर्वस्य दिष्टे सर्वमेव तेन आप्नोति सर्वं जयति।
ಇರಿ ಇರಿ ಇರಿ, ಹೇಳ್ಸ್ಕೊಂಡು ಒಂದು ಫೋಟೋ.
ಅಣ್ಣ, ಇಲ್ಲಿ ನೋಡಿ ಎಲ್ಲ.
ಇಟ್ಕೊಳ್ಳಿ.
ಸೈಡ್ ಬನ್ನಿ ಗುರುಗಳೇ. ಅಣ್ಣ, ಎಲ್ಲ ಇಲ್ಲಿ ನೋಡಿ. ಓಕೆ
ಸರ್, ಇಲ್ಲಿ.
ಓಕೆ.
ಸ್ಟೇಜು ಬೇಕು ಸರ್, ಓಪನ್ ಸ್ಟೇಜ್. ಬಸ್ಸಿಂದ ಸರ್, ತುಮಕೂರು ಕಡೆ ಬಸ್ಸೇ ಇಲ್ಲ ಸರ್, 5ರಿಂದ 6:30ವರೆಗೂ.
ಕರೆಕ್ಟಾಗಿ ಕೆಲಸ ಮಾಡಿ, ನೀನೇ ಹೋಗಿ, ನಾನು ನಾಗರಾಜ್ಗೆ ಹೇಳ್ತೀನಿ, ಮಂಡ್ಯಕ್ಕೆ ಹೋದಾಗ ಹೋಗಿ ಮಾತಾಡಿ.
ಸರ್, ಅಲ್ಲಿ ಸುನೀಲ್ ಸರ್ ಇದೆ.
ಎಲ್ಲ ಇಲ್ಲಿ ನೋಡಿ.
ಸರ್, ಚರಣ್ ಸರ್ ಇಲ್ಲಿ.
ಸರ್ವೆ ಆಗಿದೆಯಾ?
ಖಂಡಿತ ಇದು ಮಾಡೋಕ್ಕಾಗಲಿಲ್ಲ, ಬ್ಯುಸಿ.
ಅದಕ್ಕೆ ಇವತ್ತು ಇವತ್ತು ಬಿಸಿ ಆಗ್ಬಿಟ್ಟಿದೆ.
ಮೇಡಮ್, ಈ ಕಡೆ ತಿರುಗಿ. ಒಂಚೂರು ಹಿಂದೆ
ಎಲ್ಲ ಬರ್ತಾವ್ರೆ.
ಸರ್ ಇಲ್ಲಿ, ಸರ್ ಇಲ್ಲಿ.
ಹಾಂ ಸರ್.
ಈಗ
ಎಷ್ಟು ಬೇಕಾಗುತ್ತೆ ಮೇಲ್ಗಡೆ?
ಸ್ವಲ್ಪ ಮೊಬೈಲ್ ಹಿಂದೆ ಬಂದ್ಬಿಟ್ರು.
ಏನು ಅಂತ ಕಾಸ್ಟ್ಲಿ ಅಣ್ಣ? ಸೊ ಇದ್ರಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ವೇನ್ರಿ?
ಮಾಡ್ಬೋದು ಸರ್, ಮಾಡ್ಬೋದು. ನೋಡೋಣ, ಸೇವಿಂಗ್ಸ್ ಬಂದರೆ ಖಂಡಿತ.
ನೋಡಿ, ಒಂಚೂರು ನೋಡಿ. ಹಾಂ, ನಿಮ್ಮ ಎಸ್ಸಿಗೂ ಚೀಫ್ ಇಂಜಿನಿಯರ್ಗೂ ಮಾತಾಡಿ, ನಾವು ಹೇಳ್ತೀನಿ. ಏನೋ ಡಿವಿಯೇಷನ್ 30 ಲಕ್ಷದ ಹೇಳಿದ್ರಲ್ಲ, ಅದು ಮಾಡಿಸ್ಕೊಡ್ತೀನಿ.
ಸರ್ ಇಲ್ಲಿ, ಸರ್ ಇಲ್ಲಿ. ಸರ್ ಹಾಗೆ ಇಟ್ಕೊಳ್ಳಿ ಸರ್ ಇದು.
ಇನ್ನೊಂದು ಯಾರೋ ಅಪ್ಪಾಜಿ ಗೌಡ್ರಿಗೆ ಹಾಕು. ಅಪ್ಪಾಜಿ ಗೌಡ್ರಿಲ್ಲ.
ಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಸರ್ ಸ್ವಲ್ಪ ಹಿಂದೆ.
ಹಿಂದೆ ಬರ್ರಣ.
ಇನ್ನೊಂದು ಒಂದು ತೀರ್ಮಾನ ತಗೋಬೇಕು ಅಂತಿದ್ದೀನಿ ನಾನು. ಸೊ ಅದನ್ನ ಇನ್ನೊಂದು ವಾರದೊಳಗೆ ತಗೊಂಡು ನಾನೇ ಒಂದು ವಿಡಿಯೋನಲ್ಲಿ ಅನೌನ್ಸ್ ಮಾಡ್ತೀನಿ, ಯಾವ ತರ ರೆವಿನ್ಯೂ ಇಲಾಖೆ ಅದ್ರ ಮೇಲೂ ಸರಿ ಮಾಡ್ಕೊಳ್ಳಿಲ್ಲ, ಅದ್ರ ಮೇಲೂ ಕಾನೂನಲ್ಲಿ ವ್ಯತ್ಯಾಸ ಇರೋದು ನಾನೇನು ಮಾಡ್ಲಿಕ್ಕಾಗಲ್ಲ. ನನ್ನ ಶಕ್ತಿ ಮೀರಿ ಈ 3 ವರ್ಷದಲ್ಲಿ ರೆವಿನ್ಯೂ ಇಲಾಖೆನಲ್ಲಿ ಪ್ರತಿಯೊಬ್ಬರ ದಾಖಲೆನ ಸರಿ ಮಾಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ಕಾನೂನು ಬಾಹಿರವಾದವು, ಆಗದೆ ಇದ್ದವು, ದಾಖಲೆ ಇಲ್ಲದೆ ಇರ್ತಕ್ಕಂಥವು ನಾನೇನು ಮಾಡ್ಲಿಕ್ಕಾಗಲ್ಲ. ದಾಖಲೆ ಇದ್ದು ಕಾನೂನು ರೀತಿಯಲ್ಲಿ ಇರ್ತಕ್ಕಂಥ ಎಲ್ಲ ರೆವಿನ್ಯೂ ಇಲಾಖೆಯ ಪ್ರತಿಯೊಬ್ಬರ ದಾಖಲೆಗಳನ್ನ ಸರಿಪಡಿಸುವಂತ ಪ್ರಾಮಾಣಿಕವಾಗಿ ನಮ್ಮ DC, AC, tahsildar, revenue ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಪಂಚಾಯತ್ ರಾಜ್ಯದ ಎಲ್ಲ ಅಧಿಕಾರಿಗಳಿಗೆ ಪ್ರತಿ ಗ್ರಾಮಕ್ಕೆ ಹೋಗಿ ಒಂದು ಗಂಟೆ ಕೂತ್ಕೊಂಡು ಬರೋ ಅರ್ಜಿಯನ್ನ ತಗೊಂಡು ಅವ್ರ ನಂಬರ್ ಇಟ್ಕೊಂಡು ದಾಖಲೆ ಇದ್ರೆ ಮಾಡಿಕೊಡೋದು, ಇಲ್ಲ ಅಂದ್ರೆ ಅವ್ರಿಗೆ ಫೋನ್ ಮಾಡಿ ಇಂಥ ದಾಖಲೆ ಕೊರತೆ ಕಾರಣ ನಿಮ್ ದಾಖಲೆ ಸರಿಪಡಿಸಕ್ ಆಗ್ತಾ ಇಲ್ಲ ಅಂತ ಹೇಳಿ ಅದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ಇದ್ರೆ ಅದಕ್ಕೂ ದಾರಿ ಹೇಳಿ ಇಟ್ಟನ್ನ ಇಡೀ ಗ್ರಾಮಕ್ಕೆ ಮಾಡ್ಬೇಕು ಅಂತಿದ್ದೀನಿ. ಅದನ್ನ ಒಂದ್ ದಿವಸ ಘೋಷಣೆ ಮಾಡ್ತೀನಿ. ಆಯ್ತು, ಟೀಚರ್ಸ್ ಬಿಲ್ಡಿಂಗ್ ಮಾಡೋಣ. ಬಂಗಾರಿ ಇಲ್ವೇನೋ ಅಂತ ಕಾಣುತ್ತೆ. ನಾನು ಯಾವ್ದೋ ಒಂದು ಈ ಇದ್ರಲ್ಲಿ ಓಡಿಸ್ಕೊಂಡು ಹೋಗಿದ್ದೆ, ದಾರಿ ನಿಲ್ಸಿ ಯಾರೋ ನಿಲ್ಸಿದ್ರೆ, "ಥೋ, ಥೋ, ಏನಪ್ಪ ನೀನು ಎಲ್ ಬೇಕಲ್ಲೆಲ್ಲ ನಿಲ್ಲಿಸ್ತೀಯಲ್ಲ, ನಡಿ ಹೋಗಿ ಬರ್ತಾರೆ, ಹಿಂಗೆಲ್ಲ ಮಧ್ಯ ಮಧ್ಯದಲ್ಲಿ ನಿಲ್ಲಿಸ್ಬಾರ್ದು" ಅಂತ. ಈಗ ಅದ್ರಲ್ಲಿ ಈಗ ಏನಾದ್ರು ಅವ್ರು ಬರ್ತಿದ್ರೆ ನನ್ನ ತಲೆ ಮೇಲೆ ಹೊಡೆದ್ಬಿಡೋದೇನೋ. ಮಂತ್ರಿಯಾಗಿ ಹೆಜ್ಜೆ ಹೆಜ್ಜೆಗೂ ಅಡ್ಡ ಹಾಕೋದು, ಹೆಜ್ಜೆ ಹೆಜ್ಜೆಗೂ ಅಡ್ಡ ಹಾಕೋದು. ಎಲ್ಲರ ಒಂದು ಇರೋ ಜಾಗದಲ್ಲಿ ಬಂದು ಕೆಲಸ ಮಾಡ್ಸೋಣ ಅನ್ನಕ್ಕಿಲ್ಲ, ಎಲ್ಲಿ ನಿಂತಿರ್ತೀವಿ ಅಲ್ಲೆಲ್ಲ ಬರ್ತಾರೆ. ಆಯ್ತು, ಹೇಳು. ಅದೇನ್ ನೋಡ್ರಿ?
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅಣ್ಣ, ಈ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.